ಡೀಸೆಲ್ ಬೆಲೆ ಹಾಗೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಇಂದಿನಿಂದ ಏನು ಲಾರಿ ಮಾಲೀಕರ ಸಂಘ ಮುಷ್ಕರವನ್ನು ಕೈಗೊಂಡಿರುವಂಥದ್ದು. ಇನ್ನು ದೇವನಹಳ್ಳಿ ಹೊರವಲಯದಲ್ಲೂ ಕೂಡ ಏನು ರಾಷ್ಟ್ರೀಯ ಹೆದ್ದಾರಿ ಬಳಿ ನಾನಿದ್ದೇನೆ. ಮುಷ್ಕರಕ್ಕೆ ಕೂಡ ಲಾರಿ ಮಾಲೀಕರ ಸಂಘ ಸಾಕಷ್ಟು ರೀತಿಯಲ್ಲಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾವು ನೋಡ್ಬೋದು, ಇದು ಹೈದರಾಬಾದಿಂದ ಬೆಂಗಳೂರಿಗೆ ಬರ್ತಕ್ಕಂಥ ರಸ್ತೆಯ ಬದಿಗಳಲ್ಲಿ ಎಲ್ಲಂದ್ರಲ್ಲೇ ಈಗಾಗಲೇ ಲಾರಿ ಮಾಲೀಕರು ಅಂದರೆ ಲಾರಿ ಚಾಲಕರು ಕೂಡ ಲಾರಿಗಳನ್ನು ಮುಂದೆಗೆ ಓಡಿಸದೆ ರಸ್ತೆ ಬದಿಯಲ್ಲೇ ಕೂಡ ಆ ಒಂದು ಲಾರಿಗಳನ್ನು ನಿಲ್ಲಿಸ್ಕೊಂಡು ಮುಷ್ಕರಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ನಾವು ನೋಡ್ಬೋದು, ಈಗಾಗಲೇ ರಸ್ತೆಯ ಬದಿಗಳಲ್ಲೆಲ್ಲ ಸುಮಾರು ನಾಲ್ಕೈದು ಕಿಲೋಮೀಟರ್ ದೂರದವರೆಗೂ ಕೂಡ ಅಲ್ಲಲ್ಲಲ್ಲಿ ಏನು ರಸ್ತೆ ಬದಿಯಲ್ಲಿ ಲಾರಿಗಳನ್ನು ಒಂದು ಕಡೆ ಹಾಕ್ಕೊಂಡು ಲಾರಿ ಮುಷ್ಕರಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಜೊತೆಗೆ ಈಗಾಗಲೇ ಆರ್ ಟಿ ಒ ಒಂದು ಆರ್ ಟಿ ಒ ಬೇಡಿಕೆಗಳಿರ್ಬೋದು, ಜೊತೆಗೆ ಟೋಲ್ನಲ್ಲಿ ವಿನಾಯಿತಿ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇರ್ಬೋದು, ಅಥವಾ ಜೊತೆಗೆ ಡೀಸೆಲ್ ಬೆಲೆ ಏರಿಕೆನ ಕೂಡಲೇ ಒಂದು ಕಡಿಮೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿರ್ತಕ್ಕಂಥದ್ದು. ಹೀಗಾಗಿ ನಮ್ಮ ದೇವನಹಳ್ಳಿ ಹೊರವಲಯದಲ್ಲಿರ್ತಕ್ಕಂಥ ಹೈದರಾಬಾದ್ ರಸ್ತೆಯಲ್ಲೂ ಕೂಡ ಲಾರಿಗಳು ಎಲ್ಲಂದ್ರಲ್ಲೇ ನಿಂತಿದ್ದಾವೆ. ಜೊತೆಗೆ ಸ ವಿರಳವಾಗಿ ಅಂದರೆ ನಾವು ರಸ್ತೆಗಳಲ್ಲಿ ಕೂಡ ನೋಡ್ಬೋದು, ಯಾಕಂದರೆ ಲಾರಿಗಳು ಕೂಡ ಯಾವ ಕೂಡ ಓಡಾಟವನ್ನು ನಡೆಸ್ತಾ ಇಲ್ಲ. ಯಾಕೆಂತಂದರೆ ಮುಷ್ಕರವನ್ನು ಕ ಬೆಂಬಲ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಲಾರಿಗಳು ರಸ್ತೆಯಲ್ಲಿ ಸಂಚಾರ ಮಾಡ್ತಕ್ಕಂಥದ್ದು ಕೂಡ ಅತಿಯಾಗಿ ಒಂದು ಗಾಡಿಗಳು ಕೂಡ ಕಾಣಿಸ್ತಾ ಇಲ್ಲ. ಆದರೆ ಅಂದರೆ ಹೈದರಾಬಾದ್ಕಂದ ಬರ್ತಕ್ಕಂಥ ಈ ಬ ಅಂದರೆ ಬೆಂಗಳೂರು ಕಡೆ ಬರ್ತಕ್ಕಂಥ ಈ ರಸ್ತೆಯಲ್ಲಿ ಮಾತ್ರ ಎಲ್ಲಂದ್ರಲ್ಲೇ ಲಾರಿಗಳನ್ನು ನಿಲ್ಲಿಸಿ ಮುಷ್ಕರಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ನಾವು ಸದ್ಯಕ್ಕೆ ಮುಷ್ಕರ ಅಂದರೆ ಯಾವ ರೀತಿ ನಿರ್ಧಾರಗಳು ತೆಗೆದುಕೊಂಡ್ರೆ ಅಲ್ಲಿವರೆಗೂ ಕೂಡ ನಾವು ಲಾರಿಗಳನ್ನು ತೆಗಿಬಾರ್ದು ಅಂತೇಳಿ ಈ ರೀತಿಯಾದಂಥ ಪರಿಸ್ಥಿತಿ ಇಲ್ಲಿ ದೇವನಹಳ್ಳಿಯಲ್ಲಿ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಏನು ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಲಾರಿ ಮುಷ್ಕರ ಕೈಗೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೈದರಾಬಾದ್ ಮತ್ತು ಬೆಂಗಳೂರಿಗೆ ಹೋಗುವಂಥ ರಸ್ತೆಯಲ್ಲಿ ಲಾರಿಗಳು ಕಡಿಮೆ ಆಗಿದ್ದಾವೆ. ಜೊತೆಗೆ ಯಾವ ಕೂಡ ಲಾರಿಗಳು ಸಂಚಾರವನ್ನು ನಡೆಸ್ತಾ ಇಲ್ಲ. ರಸ್ತೆ ಬದಿಗಳಲ್ಲಿ ಮಾತ್ರ ಎಲ್ಲಂದ್ರಲ್ಲೇ ಲಾರಿಗಳು ನಿಂತಾ ಇರೋದು ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಕ್ಯಾಮರಾಮನ್ ಮೋನಿಗೌಡ ಜೊತೆ ಮಂಜುನಾಥ್ ದಿನ್ನೂರು, ರಿಪಬ್ಲಿಕ್ ಕನ್ನಡ, ದೇವನಹಳ್ಳಿ. ಡೀಸೆಲ್ ಬೆಲೆ ಹಾಗೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಇಂದಿನಿಂದ ಏನು ಲಾರಿ ಮಾಲೀಕರ ಸಂಘ ಮುಷ್ಕರವನ್ನ ಕೈಗೊಂಡಿರುವಂಥದ್ದು. ಇನ್ನ ದೇವನಹಳ್ಳಿ ಹೊರವಲಯದಲ್ಲೂ ಕೂಡ ಏನು ರಾಷ್ಟ್ರೀಯ ಹೆದ್ದಾರಿ ಬಳಿ ನಾನಿದ್ದೇನೆ. ಮುಷ್ಕರಕ್ಕೆ ಕೂಡ ಲಾರಿ ಮಾಲೀಕರ ಸಂಘ ಸಾಕಷ್ಟು ರೀತಿಯಲ್ಲಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾವು ನೋಡ್ಬೋದು, ಇದು ಹೈದರಾಬಾದಿಂದ ಬೆಂಗಳೂರಿಗೆ ಬರ್ತಕ್ಕಂಥ ರಸ್ತೆಯ ಬದಿಗಳಲ್ಲಿ ಎಲ್ಲಂದ್ರಲ್ಲೇ ಈಗಾಗಲೇ ಲಾರಿ ಮಾಲೀಕರು ಅಂದರೆ ಲಾರಿ ಚಾಲಕರು ಕೂಡ ಲಾರಿಗಳನ್ನು ಮುಂದೆಗೆ ಓಡಿಸದೆ ರಸ್ತೆ ಬದಿಯಲ್ಲೇ ಕೂಡ ಆ ಒಂದು ಲಾರಿಗಳನ್ನು ನಿಲ್ಲಿಸ್ಕೊಂಡು ಮುಷ್ಕರಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ನಾವು ನೋಡ್ಬೋದು, ಈಗಾಗಲೇ ರಸ್ತೆಯ ಬದಿಗಳಲ್ಲೆಲ್ಲ ಸುಮಾರು ನಾಲ್ಕೈದು ಕಿಲೋಮೀಟರ್ ದೂರದವರೆಗೂ ಕೂಡ ಅಲ್ಲಲ್ಲಲ್ಲಿ ಏನು ರಸ್ತೆ ಬದಿಯಲ್ಲಿ ಲಾರಿಗಳನ್ನು ಒಂದು ಕಡೆ ಹಾಕ್ಕೊಂಡು ಲಾರಿ ಮುಷ್ಕರಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಜೊತೆಗೆ ಈಗಾಗಲೇ ಆರ್ ಟಿ ಒ ಒಂದು ಆರ್ ಟಿ ಒ ಬೇಡಿಕೆಗಳಿರ್ಬೋದು, ಜೊತೆಗೆ ಟೋಲ್ನಲ್ಲಿ ವಿನಾಯಿತಿ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇರ್ಬೋದು, ಅಥವಾ ಜೊತೆಗೆ ಡೀಸೆಲ್ ಬೆಲೆ ಏರಿಕೆನ ಕೂಡಲೇ ಒಂದು ಕಡಿಮೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಂಡಿರ್ತಕ್ಕಂಥದ್ದು. ಹೀಗಾಗಿ ನಮ್ಮ ದೇವನಹಳ್ಳಿ ಹೊರವಲಯದಲ್ಲಿರ್ತಕ್ಕಂಥ ಹೈದರಾಬಾದ್ ರಸ್ತೆಯಲ್ಲೂ ಕೂಡ ಲಾರಿಗಳು ಎಲ್ಲಂದ್ರಲ್ಲೇ ನಿಂತಿದ್ದಾವೆ. ಜೊತೆಗೆ ಸ ವಿರಳವಾಗಿ ಅಂದರೆ ನಾವು ರಸ್ತೆಗಳಲ್ಲಿ ಕೂಡ ನೋಡ್ಬೋದು, ಯಾಕಂದರೆ ಲಾರಿಗಳು ಕೂಡ ಯಾವ ಕೂಡ ಓಡಾಟವನ್ನು ನಡೆಸ್ತಾ ಇಲ್ಲ. ಯಾಕೆಂತಂದರೆ ಮುಷ್ಕರವನ್ನು ಕ ಬೆಂಬಲ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಲಾರಿಗಳು ರಸ್ತೆಯಲ್ಲಿ ಸಂಚಾರ ಮಾಡ್ತಕ್ಕಂಥದ್ದು ಕೂಡ ಅತಿಯಾಗಿ ಒಂದು ಗಾಡಿಗಳು ಕೂಡ ಕಾಣಿಸ್ತಾ ಇಲ್ಲ. ಆದರೆ ಅಂದರೆ ಹೈದರಾಬಾದ್ ಕಂದ ಬರ್ತಕ್ಕಂಥ ಈ ಬ ಅಂದರೆ ಬೆಂಗಳೂರು ಕಡೆ ಬರ್ತಕ್ಕಂಥ ಈ ರಸ್ತೆಯಲ್ಲಿ ಮಾತ್ರ ಎಲ್ಲಂದ್ರಲ್ಲೇ ಲಾರಿಗಳನ್ನು ನಿಲ್ಲಿಸಿ ಮುಷ್ಕರಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ನಾವು ಸದ್ಯಕ್ಕೆ ಮುಷ್ಕರ ಅಂದರೆ ಯಾವ ರೀತಿ ನಿರ್ಧಾರಗಳು ತೆಗೆದುಕೊಂಡ್ರೆ ಅಲ್ಲಿವರೆಗೂ ಕೂಡ ನಾವು ಲಾರಿಗಳನ್ನು ತೆಗಿಬಾರ್ದು ಅಂತೇಳಿ ಈ ರೀತಿಯಾದಂಥ ಪರಿಸ್ಥಿತಿ ಇಲ್ಲಿ ದೇವನಹಳ್ಳಿಯಲ್ಲಿ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಏನು ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಲಾರಿ ಮುಷ್ಕರ ಕೈಗೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೈದರಾಬಾದ್ ಮತ್ತು ಬೆಂಗಳೂರಿಗೆ ಹೋಗೋಂಥ ರಸ್ತೆಯಲ್ಲಿ ಲಾರಿಗಳು ಕಡಿಮೆ ಆಗಿದ್ದಾವೆ. ಜೊತೆಗೆ ಯಾವ ಕೂಡ ಲಾರಿಗಳು ಸಂಚಾರವನ್ನು ನಡೆಸ್ತಾ ಇಲ್ಲ. ರಸ್ತೆ ಬದಿಗಳಲ್ಲಿ ಮಾತ್ರ ಎಲ್ಲಂದ್ರಲ್ಲೇ ಲಾರಿಗಳು ನಿಂತಾ ಇರೋದು ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಕ್ಯಾಮರಾಮನ್ ಮೋನಿಗೌಡ ಜೊತೆ ಮಂಜುನಾಥ್ ದಿನ್ನೂರು, ರಿಪಬ್ಲಿಕ್ ಕನ್ನಡ, ದೇವನಹಳ್ಳಿ. ಡೀಸೆಲ್ ಬೆಲೆ ಹಾಗೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಇಂದಿನಿಂದ ಏನು ಲಾರಿ ಮಾಲೀಕರ ಸಂಘ ಮುಷ್ಕರವನ್ನ ಕೈಗೊಂಡಿರುವಂಥದ್ದು. ಇನ್ನ ದೇವನಹಳ್ಳಿ ಹೊರವಲಯದಲ್ಲೂ ಕೂಡ ಏನು ರಾಷ್ಟ್ರೀಯ ಹೆದ್ದಾರಿ ಬಳಿ ನಾನಿದ್ದೇನೆ. ಮುಷ್ಕರಕ್ಕೆ ಕೂಡ ಲಾರಿ ಮಾಲೀಕರ ಸಂಘ ಸಾಕಷ್ಟು ರೀತಿಯಲ್ಲಿ ಬೆಂಬಲವನ್ನ ಕೊಟ್ಟಿದ್ದಾರೆ. ಈಗಾಗಲೇ ನಾವು ನೋಡ್ಬೋದು, ಇದು ಹೈದರಾಬಾದಿಂದ ಬೆಂಗಳೂರಿಗೆ ಬರ್ತಕ್ಕಂಥ ರಸ್ತೆಯ ಬದಿಗಳಲ್ಲಿ ಎಲ್ಲಂದ್ರಲ್ಲೇ ಈಗಾಗಲೇ ಲಾರಿ ಮಾಲೀಕರು ಅಂದ್ರೆ ಲಾರಿ ಚಾಲಕರು ಕೂಡ ಲಾರಿಗಳನ್ನ ಮುಂದೆಗೆ ಓಡಿಸದೆ ರಸ್ತೆ ಬದಿಯಲ್ಲೇ ಕೂಡ ಆ ಒಂದು ಲಾರಿಗಳನ್ನ ನಿಲ್ಲಿಸ್ಕೊಂಡು ಮುಷ್ಕರಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ. ನಾವು ನೋಡ್ಬೋದು, ಈಗಾಗಲೇ ರಸ್ತೆಯ ಬದಿಗಳಲ್ಲೆಲ್ಲ ಸುಮಾರು ನಾಲ್ಕೈದು ಕಿಲೋಮೀಟರ್ ದೂರದವರೆಗೂ ಕೂಡ ಅಲ್ಲಲ್ಲಲ್ಲಿ ಏನು ರಸ್ತೆ ಬದಿಯಲ್ಲಿ ಲಾರಿಗಳನ್ನ ಒಂದು ಕಡೆ ಹಾಕೊಂಡು ಲಾರಿ ಮುಷ್ಕರಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಜೊತೆಗೆ ಈಗಾಗಲೇ ಆರ್ ಟಿ ಒ ಒಂದು ಆರ್ ಟಿ ಒ ಬೇಡಿಕೆಗಳಿರ್ಬೋದು, ಜೊತೆಗೆ ಟೋಲ್ನಲ್ಲಿ ವಿನಾಯಿತಿ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇರ್ಬೋದು, ಅಥವಾ ಜೊತೆಗೆ ಡೀಸೆಲ್ ಬೆಲೆ ಏರಿಕೆನ ಕೂಡಲೇ ಒಂದು ಕಡಿಮೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಂಡಿರ್ತಕ್ಕಂಥದ್ದು. ಹೀಗಾಗಿ ನಮ್ಮ ದೇವನಹಳ್ಳಿ ಹೊರವಲಯದಲ್ಲಿರ್ತಕ್ಕಂಥ ಹೈದರಾಬಾದ್ ರಸ್ತೆಯಲ್ಲೂ ಕೂಡ ಲಾರಿಗಳು ಎಲ್ಲಂದ್ರಲ್ಲೇ ನಿಂತಿದ್ದಾವೆ. ಜೊತೆಗೆ ಸ ವಿರಳವಾಗಿ ಅಂದರೆ ನಾವು ರಸ್ತೆಗಳಲ್ಲಿ ಕೂಡ ನೋಡ್ಬೋದು, ಯಾಕಂದರೆ ಲಾರಿಗಳು ಕೂಡ ಯಾವ ಕೂಡ ಓಡಾಟವನ್ನು ನಡೆಸ್ತಾ ಇಲ್ಲ. ಯಾಕೆಂತಂದರೆ ಮುಷ್ಕರವನ್ನು ಕ ಬೆಂಬಲ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಲಾರಿಗಳು ರಸ್ತೆಯಲ್ಲಿ ಸಂಚಾರ ಮಾಡ್ತಕ್ಕಂಥದ್ದು ಕೂಡ ಅತಿಯಾಗಿ ಒಂದು ಗಾಡಿಗಳು ಕೂಡ ಕಾಣಿಸ್ತಾ ಇಲ್ಲ. ಆದರೆ ಅಂದರೆ ಹೈದರಾಬಾದ್ ಕಂದ ಬರ್ತಕ್ಕಂಥ ಈ ಬ ಅಂದರೆ ಬೆಂಗಳೂರು ಕಡೆ ಬರ್ತಕ್ಕಂಥ ಈ ರಸ್ತೆಯಲ್ಲಿ ಮಾತ್ರ ಎಲ್ಲಂದ್ರಲ್ಲೇ ಲಾರಿಗಳನ್ನು ನಿಲ್ಲಿಸಿ ಮುಷ್ಕರಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ನಾವು ಸದ್ಯಕ್ಕೆ ಮುಷ್ಕರ ಅಂದರೆ ಯಾವ ರೀತಿ ನಿರ್ಧಾರಗಳು ತೆಗೆದುಕೊಂಡ್ರೆ ಅಲ್ಲಿವರೆಗೂ ಕೂಡ ನಾವು ಲಾರಿಗಳನ್ನು ತೆಗಿಬಾರ್ದು ಅಂತೇಳಿ ಈ ರೀತಿಯಾದಂಥ ಪರಿಸ್ಥಿತಿ ಇಲ್ಲಿ ದೇವನಹಳ್ಳಿಯಲ್ಲಿ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಏನು ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಲಾರಿ ಮುಷ್ಕರ ಕೈಗೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೈದರಾಬಾದ್ ಮತ್ತು ಬೆಂಗಳೂರಿಗೆ ಹೋಗೋಂಥ ರಸ್ತೆಯಲ್ಲಿ ಲಾರಿಗಳು ಕಡಿಮೆ ಆಗಿದ್ದಾವೆ. ಜೊತೆಗೆ ಯಾವ ಕೂಡ ಲಾರಿಗಳು ಸಂಚಾರವನ್ನು ನಡೆಸ್ತಾ ಇಲ್ಲ. ರಸ್ತೆ ಬದಿಗಳಲ್ಲಿ ಮಾತ್ರ ಎಲ್ಲಂದ್ರಲ್ಲೇ ಲಾರಿಗಳು ನಿಂತಾ ಇರೋದು ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಕ್ಯಾಮರಾಮನ್ ಮೋನಿಗೌಡ ಜೊತೆ ಮಂಜುನಾಥ್ ದಿನ್ನೂರು, ರಿಪಬ್ಲಿಕ್ ಕನ್ನಡ, ದೇವನಹಳ್ಳಿ. ಡೀಸೆಲ್ ಬೆಲೆ ಹಾಗೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಇಂದಿನಿಂದ ಏನು ಲಾರಿ ಮಾಲೀಕರ ಸಂಘ ಮುಷ್ಕರವನ್ನ ಕೈಗೊಂಡಿರುವಂಥದ್ದು. ಇನ್ನ ದೇವನಹಳ್ಳಿ ಹೊರವಲಯದಲ್ಲೂ ಕೂಡ ಏನು ರಾಷ್ಟ್ರೀಯ ಹೆದ್ದಾರಿ ಬಳಿ ನಾನಿದ್ದೇನೆ. ಮುಷ್ಕರಕ್ಕೆ ಕೂಡ ಲಾರಿ ಮಾಲೀಕರ ಸಂಘ ಸಾಕಷ್ಟು ರೀತಿಯಲ್ಲಿ ಬೆಂಬಲವನ್ನ ಕೊಟ್ಟಿದ್ದಾರೆ. ಈಗಾಗಲೇ ನಾವು ನೋಡ್ಬೋದು, ಇದು ಹೈದರಾಬಾದಿಂದ ಬೆಂಗಳೂರಿಗೆ ಬರ್ತಕ್ಕಂಥ ರಸ್ತೆಯ ಬದಿಗಳಲ್ಲಿ ಎಲ್ಲಂದ್ರಲ್ಲೇ ಈಗಾಗಲೇ ಲಾರಿ ಮಾಲೀಕರು ಅಂದ್ರೆ ಲಾರಿ ಚಾಲಕರು ಕೂಡ ಲಾರಿಗಳನ್ನ ಮುಂದೆಗೆ ಓಡಿಸದೆ ರಸ್ತೆ ಬದಿಯಲ್ಲೇ ಕೂಡ ಆ- ಆ ಒಂದು ಲಾರಿಗಳನ್ನ ನಿಲ್ಲಿಸ್ಕೊಂಡು ಮುಷ್ಕರಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ. ನಾವು ನೋಡ್ಬೋದು, ಈಗಾಗಲೇ ರಸ್ತೆಯ ಬದಿಗಳಲ್ಲೆಲ್ಲ ಆ, ಸುಮಾರು ನಾಲ್ಕೈದು ಕಿಲೋಮೀಟರ್ ದೂರದವರೆಗೂ ಕೂಡ ಅಲ್ಲಲ್ಲಲ್ಲಿ ಏನು ರಸ್ತೆ ಬದಿಯಲ್ಲಿ ಲಾರಿಗಳನ್ನ ಒಂದು ಕಡೆ ಹಾಕೊಂಡು ಲಾರಿ ಮುಷ್ಕರಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಜೊತೆಗೆ ಈಗಾಗಲೇ ಆರ್ ಟಿ ಒ ಒಂದು ಆರ್ ಟಿ ಒ ಬೇಡಿಕೆಗಳಿರ್ಬೋದು, ಜೊತೆಗೆ ಆ, ಟೋಲ್ನಲ್ಲಿ ಆ, ಸ- ಆ, ವಿನಾಯಿತಿ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇರ್ಬೋದು, ಅಥವಾ ಜೊತೆಗೆ ಡೀಸೆಲ್ ಬೆಲೆ ಏರಿಕೆನ ಕೂಡಲೇ ಒಂದು ಕಡಿಮೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಂಡಿರ್ತಕ್ಕಂಥದ್ದು. ಹೀಗಾಗಿ ಆ, ಯ- ನಮ್ಮ ದೇವನಹಳ್ಳಿ ಹೊರವಲಯದಲ್ಲಿರ್ತಕ್ಕಂಥ ಹೈದರಾಬಾದ್ ರಸ್ತೆಯಲ್ಲೂ ಕೂಡ ಲಾರಿಗಳು ಎಲ್ಲಂದ್ರಲ್ಲೇ ನಿಂತಿದ್ದಾವೆ. ಜೊತೆಗೆ ಸ ವಿರಳವಾಗಿ ಅಂದ್ರೆ ನಾವು ರಸ್ತೆಗಳಲ್ಲಿ ಕೂಡ ನೋಡ್ಬೋದು, ಯಾಕಂದ್ರೆ ಲಾರಿಗಳು ಕೂಡ ಯಾವ ಕೂಡ ಓಡಾಟವನ್ನ ನಡೆಸ್ತಾ ಇಲ್ಲ. ಯಾಕೆಂತಂದ್ರೆ ಮುಷ್ಕರವನ್ನ ಕ- ಆ, ಬೆಂಬಲ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಲಾರಿಗಳು ಆ, ರಸ್ತೆಯಲ್ಲಿ ಸಂಚಾರ ಮಾಡ್ತಕ್ಕಂಥದ್ದು ಕೂಡ ಅತಿಯಾಗಿ ಆ, ಒಂದು ಗಾಡಿಗಳು ಕೂಡ ಕಾಣಿಸ್ತಾ ಇಲ್ಲ. ಆದ್ರೆ ಆ, ಬೆ- ಅಂದ್ರೆ ಹೈದರಾಬಾದ್ ಕಂದ ಬರ್ತಕ್ಕಂಥ ಈ ಬ ಅಂದ್ರೆ ಬೆಂಗಳೂರು ಕಡೆ ಬರ್ತಕ್ಕಂಥ ಆ, ಈ ರಸ್ತೆಯಲ್ಲಿ ಮಾತ್ರ ಆ ಎಲ್ಲಂದ್ರಲ್ಲೇ ಲಾರಿಗಳನ್ನ ನಿಲ್ಲಿಸಿ ಮುಷ್ಕರಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ನಾವು ಆ, ಸದ್ಯಕ್ಕೆ ಮುಷ್ಕರ ಅಂದ್ರೆ ಯಾವ ರೀತಿ ನಿರ್ಧಾರಗಳು ತೆಗೆದುಕೊಂಡ್ರೆ ಅಲ್ಲಿವರೆಗೂ ಕೂಡ ನಾವು ಲಾರಿಗಳನ್ನ ತೆಗಿಬಾರ್ದು ಅಂತೇಳಿ ಈ ರೀತಿಯಾದಂಥ ಪರಿಸ್ಥಿತಿ ಇಲ್ಲಿ ದೇವನಹಳ್ಳಿಯಲ್ಲಿ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಏನು ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಲಾರಿ ಮುಷ್ಕರ ಕೈಗೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೈದರಾಬಾದ್ ಮತ್ತೆ ಬೆಂಗಳೂರಿಗೆ ಹೋಗುವಂಥ ರಸ್ತೆಯಲ್ಲಿ ಲಾರಿಗಳು ಕಡಿಮೆ ಆಗಿದ್ದಾವೆ. ಜೊತೆಗೆ ಯಾವ ಕೂಡ ಲಾರಿಗಳು ಸಂಚಾರವನ್ನ ನಡೆಸ್ತಾ ಇಲ್ಲ. ರಸ್ತೆ ಬದಿಗಳಲ್ಲಿ ಮಾತ್ರ ಎಲ್ಲಂದ್ರಲ್ಲೇ ಲಾರಿಗಳು ನಿಂತಾ ಇರೋದು ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಕ್ಯಾಮರಾಮನ್ ಮೋನಿಗೌಡ ಜೊತೆ ಮಂಜುನಾಥ್ ದಿನ್ನೂರು, ರಿಪಬ್ಲಿಕ್ ಕನ್ನಡ, ದೇವನಹಳ್ಳಿ.